ಎಲ್ಲ ಮಂದಿ ಹೋಗಿ ದಬಾ ದಬಾ ಗೋಡ್ ಎಷ್ಟ್ ಮಂದಿ ಕೂತ್ ತಿನ್ನಾಕತ್ತಾರ. ನೀವಿನ್ನ ಇಲ್ಲೇ ನಿಂತ್ರ ಬಾಯಿ ತರ್ಕೊಂಡ್ ನಡ್ರಿ, ನಾವು ಶಿಸ್ತ್ನ ಬರ್ತಾ ಬಡಿನ್ ಬಡದು ಮತ್ ಇನ್ನೇ ಹೋಗುನ್ರಿ ಅಂತ ಹಾಕ್ಬಿಟ್ಟು ಮತ್ ಹೋಗಿ ಮತ್ ಬಡೀನ್ರಿ.
ನಡ್ರಿ ನಡ್ರಿ.
ಎರಡ್ ಸರ ಬಡ್ತಾ ಬಡೀರಿ.
ಹೌದು, ಹಾರ್ಯಾರ ಅಂದಾರ ಅಲ್ಲೇನ.
ಉಪ್ಪಿಟ ಉಪ್ಪಿಟ ಶಿರ ಮಾಡ್ಯಾರತ್ತ.
ಮಂದಿ ಏನಾರ ಅಂದ್ರ ಅಂದ್ರ ಹಿಂಗ ಏನ್ ಸಣ್ಣ ಅಂತಾರ.
ಮಂದಿ ಏನಂತಾರ, ಬರೋದು ಅದಕ್ಕ ಬಂದಿ ಎಲ್ಲಿ ತಿನ್ನಾಕ. ಮಂದಿ ಏನ್ರ ಅಂತಾರತ್ತಂದ್ರ ಪಟ್ಟಿ ಹಚ್ಕೊಂಡ್ ಹಂಗ ಹೋಗುದ.
ಬರ್ರಿ ಬರ್ರಿ. ಅಯ್ಯಯ್ಯವ್ವ, ನಿಚ್ಚಳಗನ ಉಣಾಕತ್ತಿ ಬಾ.
ಮಾಡಿದ್ರ ದೊಡ್ಡ ಕ್ಯಾರಿ ಬ್ಯಾಗ ಕಟ್ಕೊಂಡ್ ಬರೋದ್ ಆಯ್ತ್ರ.
ಹಾ, ಆಟೆ ಮಾಡಾಕತ್ರಿ ಬರ್ರಿ.
ಏನ್ ಆಟೆ ಮಾಡಕತ್ತಿ? ತಿನ್ನಾಕ ಬಂದೀವಿ ನಾವು.
ಏ ಹಾಕೋ ಯವ್ವ, ಏನೇನ ನಡಿ.
ಏನ ಹೌ ಹಾರಿ ಏನೇನ ಹಾಕದ ತಟ್ಟ ತಗೊಂಡ್ ನಡಿ.
ಏನಿಲ್ಲ, ನೀ ಏನ ತಿನ್ನಾಕ ಬಂದಿ ಇಲ್ಲಿ ಬರದ?
ಏನಾರ
ನೀ ತಿನ್ನಂಗೇನು? ನೀ ತಿನ್ನೋದಿಲ್ಲ? ನೋಡಲ್ಲ, ಎಷ್ಟ್ ಹಾಕ್ಸ್ಕೊತೀರಿ ಹಂಗೆ.
ಅವ್ರೇನಂತಾರ ಹಾಕೆ ಹಾಕ್ತಾರ.
ಏನ ಸಣ್ಣ ಹಾರ್ಬೇಕಿನೇ ನಮ್ಗೆ ಹಿಂಗ ಹಾಕಿಸ್ಕೊತಾವ ನೋಡು.
ನಡಿ ನಡಿ, ಸಾಕ್ ನಡ್ರಿ ನಡಿ.
ನೀನನ್ನ ಸಣ್ಣಕ್ಕಿದಿ ನಡಿ.
ಏ ಶಾಣೆ ಏನದ ಬಾ, ತಿನ್ ಬಾ.
ಸಣ್ಣಕ್ಕಿದಿ.
ಯಾಕ ತಿಂದ್ ಮಾತಾಡಿ ಹೋಗ್ಬೇಕಾರ?
ಹೊಳ್ಳಿ ಯಾಕೆ ಹೋಗು, ನಾವ್ ಒಮ್ಮೆ ಹಾಕ್ಸ್ಕೊಂಡ್ ಹೋಗ್ಬಿಡ್ತೀವಿ. ಹೊಳ್ಳೆ ಬರೋದು ಮನಾದ ಪಾಳೆ ಹಾಕ.
ಹಾ, ಬೇಸಿದ್ದಂಗ ದೇವ್ ಹೆಂಗಾರ.
ಎರಡೆರಡ್ ಸಲ ಹಾಕಸ್ಕೊಂಡ್ ಬರ್ಬೇಕು ಅಂದ್ರೆ ಇದು.
ಹಾ,
ಏನಾಗಂಗಿಲ್ಲ, ಏನ್ ಮಾಡ್ತಾರ ಅವ್ರು? ಬರೋದ ಅದಕ್ಕ ಬಂದಿ ಇಲ್ಲಿ ತಿನ್ನಾಕ ನಾಷ್ಟ ಮಾಡಾಕ.
ಏನ್ರ ಅಂದ್ರ
ಏ ಬೇಸ್ ಬಂದಿ ಹೆಂಗಾರ ತಿನ್ನಾಕ.
ನೀ ಬೆಲೆ ಬೇಸಿದ್ದಂಗದಿ ಸಣ್ಣಕ್ಕಿ.
ಹಾ,
ಇಡೀ ಇದು ನಂದ ತಿನ್ನ.
ಬ್ಯಾಡ ಬ್ಯಾಡ, ಬೇಕ ನಾನ ಹಾಕ್ಲೇನು?
ಮತ್ ನನಗ ಹೆಂಗ್ ಹಾಕ್ಸೋ ಹೆಂಗ್ ಮಾಡ್ತಿದ್ದೆ ನೀ ಒಂದ್.
ಏನ್ ಹೆಣ್ಮಗಳದ ಐಕಿ?
ನೀ ಚಲೋ ಹೇಳವ.
ಅನ್ಗಾಡದಳ ಈಕಿ.
ತಿನ್ನಾಕ ತಿನ್ನಾಕಿ ಮತ್ತಿದ್ರ ಯಾರ ನಿಲ್ಸ್ಕೊಳಕೋನ ಹಂಗನಾಕಿ.
ಚಲೋ ಇಲ್ಲಿಕ್ಕಿ. ಯಾಕ ನೀ ಹಾಕೋಬೇಕು ಒಂದ್ ಬುಟ್ಟಿ, ಆ ಬುಟ್ಟಿನ ಇಟ್ರ ಚಲೋ ಅದಿ ಹೋಗು.
ಬೇಸಿದ್ದಂಗದಿ. ಎಲ್ಲಾರು ತಿನ್ನಾಕ ಬಂದಾರ. ಐಕಿ ನೋಡಿ, ಇಕ್ಕಿ ಹಾಕೊಂಡ್ ಸಾಟಿ ಮಾಡ್ಕೊತ ನಿಂತಾಳ.
ಹಾ,
ನೋಡಣ್ಣ ಹೆಂಗ್ ಬೈತಾಳ, ಎಷ್ಟ್ ಹಾಕ್ಸ್ಕೊತಾಳ ನನ್ಗ.
ಸಣ್ಣ ತಿನ್ನಕ್ ಬಂದಾರ್ರಿ ಇವ್ರು.
ಅಯ್ಯಯ್ಯ, ಹೌದು, ನಿಮಗ್ ಬಾಯಿನೇ ಇಲ್ಲ.
ತಿಂದು ಕಟ್ವ ಹಿರಿ ಹಂಗ.
ಎಲ್ಲ ನೀನ ನೀ ಅಲ್ಲ, ನೀ ತಿಂದ ಕೂತಿ ಅಲ್ಲಿ ಈಗ.
ತಿನ್ರಿ, ಇನ್ನೂ ಸಗಣಿ ಇನ್ನೂ ಹಾಕ್ತೀನಿ.
ಬರೇ ಉಪ್ಪಿಟ್ಟನ ಹಾಕ್ಯಾರಲ್ಲ, ಚೂಡನ ಹಾಕಿಲ್ಲ.
ನಮಗ್ ನೋಡಿ ಉಪ್ಪಿಟ್ಟಿಲ್ಲ, ಬರೇ ಚೂಡಾನೆ ತಿಂದಿವಿ ಇರ್ತಾನೆ, ಇದು ಈಟ್ ಉಪ್ಪಿಟ್ಟೈತಿ.
ಹೇಳಿ ಹಾಕ್ಸ್ಕೋಬೇಕು.
ಯಾಕೆ ಬಂದಿರ ಲಗ್ನಕ್ಕ?
ಬಂದಿ ನೋಡಪ್ಪ.
ಬಂದೆಪ್ಪ.
ನೀ ಏನ ಬರೇ ಮಂದಿ ನಕ್ಕೊಂಡು ಉಪ್ಪಿಟ್ಟು ತಿನ್ಕೋತಾನ ಅಡ್ಯಾಡಕತ್ತಾನ. ನೀ ನಗ್ನ ಪಗ್ನ ಆಗುದಿಲ್ಲ ಏನ?
ಏ ಆಗಮ್ ತೋರಿ, ಈಗ ವಯಸ್ಸಾಗ್ಯದ ನಂದು ಮದ್ವೆ ಆಗಾಕ.
ನಿನ್ನ ಯಾರ್ಗಾರ ನಾಕ್ ನಾಕ್ ಮಕ್ಕಳ ಹಾಡ್ದಾರ, ಏನ ಮಂದಿ ನಗ್ನಕ ಬಂದ್ ಉಪ್ಪಿಟ್ಟು ತಿನ್ನೋದು, ಶಿಸ್ತ್ನಾಗ ಊಟ ಬಡಿದು ಮಾಡ್ಕೊತ ಅಡ್ಯಾಡಿ. ನಿನ್ ನಗ್ನ ಯಾವ ಮಾಡ್ಕೊಳ, ನೀ ಯಾವ ಉಪ್ಪಿಟ್ಟ ಊಟ ಹಾಕವ ನಮಗ?
ಹಾಕಿಸ್ತೀನಿ ತಗೋ. ಇಲ್ಲ ಅದೇ ಹಾಕ್ಸನ ಕೇಳ್ದಿಟ್ಟ ಸಾಕು, ಅದನ್ನ ಕಾಯ್ಕೊತ ಕೂತಿರ್ತಿ. ಮನೆ ಮಂದಿನ ಎಬ್ಸ್ಕೊಂಡ್ ಬಂದ್ ಬಿಡ್ತಿದ್ಯಲ್ಲ.
ಎಲ್ಲಿ ಬಂದಿ? ಮನ್ಯಾಗ ಬಂದಿ?
ಅಲ್ಲನು ಮಗಳ ಕರ್ಕೊಂಡ್ ಬಂದಿ, ಈಗ ನಿಮ್ ತಂಗಿ ಕರ್ಕೊಂಡ್ ಬಂದಿದಿ, ಇಷ್ಟು ಮೊಮ್ಮಕ್ಳ ಕರ್ಕೊಂಡ್ ಬಂದಿದಿ.
ಮಗಳಂದ್ರ ಅವ್ರ ಮನಿ ಕಡೆದ ಅವ್ರ ಮಂದಿದ್ದ ಅವ್ರ ಬಂದಾರ, ನಮ್ಮ ಮಂದಿದ್ದ ನಾವ್ ಬಂದೀವಿ.
ಬಂದಿರಿ ಇಂತ ಅದನ್ನ ನೋಡ್ಕೊತ ಕೂತಿರ್ತೀವಿ.
ಮತ್ತ ಅದನ್ನ ನೋಡ್ಕೊತ ಕೂತಿರ್ತಿ. ಬರ್ದ ನಾ ಹಬ್ಬಕ್ ಬಂದಿನ ಮನ್ಯಾಗ.
ಬಂದಿ ಒಬ್ಬೇಕಿನಿ ಅದೇ.
ನಿಂದೇನ್ ನೋಸ್ತದನ? ನಾ ಯಾರ ಲಗ್ನಕ್ಕ ನಿಂದೇನ್
ಇದ್ರ ಲಗ್ನಕ್ ಬಂದ ಮೂರ್ ಮೂರ್ ಪಂತ್ ಯಾಕಂದ್ ನಿಂದ್ ಉಪ್ಪಿಟ್ಟು ತಿನ್ನೋದು.
ಅಕ್ಕದ ನಿಂದೇನ್ರ
ಅವರೆಲ್ಲ ಮಾಡಿದವ್ರ ನೆಳುದೇನೆ.
ಹಾ, ನ್ಯಾಳ್ತಾರ ನಿನಗ. ಯಾಕ್ ನ್ಯಾಳ್ತಾರ?
ಮತ್ತೆ
ನಾವ್ ಹಟ್ಟಿ ಬಿಟ್ಟು ಮ್ಯಾಕ್ ಕಟ್ಕೋತೀವಿ ನಾವು, ಏಟ್ ಹೊಟ್ಟಿ ಇರ್ತಾರ ತಿಂದ್ ಹೋಗ್ತೀವಿ.
ಕಟ್ಕೋತಾರ. ಏಟಿರ್ತದ ಲಗ್ನದ ಸುಮ್ಮ ಹೋಗಿ ತಿಂದ್ ಬರೋದಿರ್ತಾವ. ಒಮ್ಮನ ಒಮ್ಮನ ಹಳ್ಳಿ 20 ಸತ ತಿನ್ನಾಕ ನಿಂದಿರ್ತೀರಿ.
ನೀನಪ್ಪ ನಾಕ್ ನಾಕ್ ಗಂಗಾಳ ಸಿಕ್ಕ್ಯಾಲ,
ಅಯ್ಯಯ್ಯಪ್ಪ, ಇದನ್ನ ಯಾರ ಕರೆ ಹಿಡ್ದಾರ ಯಪ್ಪ.
ಎರಡ್ ಬರೀ ತಿಂದ.
ಹಾ
ನಾಕ್ ನಾಕ್ ಗಂಗಾಳ ಸಿಟ್ಟ ಅಂತ ತಾನ ಮಂದಿ ಹೇಳಾಕ್ ಬಂದಾನ.
ಇದು ಆರನೇ ಪಂಕ್ತಿ ಒಂದು.
ಅದೇ ಬರೀ ಇದನ್ನ ಹುಡುಕ್ತಿರ್ತೀರಿ, ಯಾರ್ ಲಗ್ನ ಆಕ್ಕದ, ಯಾರ್ ಕುಬ್ಸದ ಕಾರ್ಯ ಇರ್ತದ, ಇದನ್ನ ನೋಡ್ಕೊತಾನೆ ಅಡ್ಡಾಡ್ತಿರ್ತೀರಿ.
ಹ್ಮ್
ಮತ್ ನಾನೇ ಹೇಳ್ತಿದ್ದಿ ಲಗ್ನ ಮಾಡ್ಕೋತ.
ನೀನು ಮತ್ತ ನಗ್ನ ಮಾಡ್ಬೇಡ, ಹಂಗೆ ಇರು. ಎಲ್ಲಾರ್ದು ನಗ್ನ ಬಂದ ಉಪ್ಪಿಟ್ಟ ಊಟ ನಾಟ ತಿನ್ಕೊತ ಹಂಗೆ ಅಡ್ಡಾಡ, ಮದಿ ತಿನ್ಕೊತ ನಗ್ನ ಆಗ್ಬೇಡ ನೀನು.
ಈಗ ಚಲೋ ಇದ್ದಂಗ ಏನೇ ಅಲ್ಲಿ.
ನೀ ಬೇಸದಿ.
ಅವ ಲಗ್ನ ಮಾಡ್ಕೊಳಕ್ ಒಲ್ಲತ್ತದ ಎಲ್ಲಾರ ಲಗ್ನ ಇದ್ದಾರ ಬರೀ ಉಪ್ಪಿಟ್ಟ ಬರೀ ಇದನ್ನ ತಿನ್ನಕ ಓಡಾಡವ.
ಹ್ಮ್
ತಿನ್ನಾಕ ಓಡಿ ಬರ್ತಾನ ಇಲ್ಲಿ.
ನೀವೇನ್ ಸಹಜ ನೋಡಿ ಅಕ್ಕಂಗ್ಯಾರು ಒಂದ್ ಮನೆ ಹೇಳಿದ್ರಿ ಮನೆ ಮನೆ ಕಿದ ಓಡಿ ಬರ್ತೀರಿ.
ನಾವು ಬ್ಯಾರೆದೇವಿ ಬರ್ತೇವ ಮತ್ತ.
ಬ್ಯಾರೆ ಇದೀರಿ.
ಮತ್ತ
ಅದೇ
ಅವ್ರ ಮನಿಗೆ ಅಕ್ಕಿ ಬಂದಾರ, ನಮ್ಮ ಮನಿ ನಾ ಬಂದಿ, ಅವ್ರ ಮನಿಗೆ ಅವ್ರ ಬಂದಾರ, ಮನಿಗೆ ಒಬ್ಬೊಬ್ರು ಬಂದೀವಿ.
ಅದೇ ಇನ್ನ ಗಾಡಿ ಇಳಿದು ಇಳಿತೀರ, ಹೂ ಹಾರಿ ಓಡ್ ಹೊಂಟ್ರಿ ಅಲ್ಲಿಗೆ ನಾಷ್ಟಾಕ.
ನೀನಪ್ಪ ನಮ್ಕಿನ್ ಮೊದಲಿಗೆ ಯಾಕೆ ಊಟ ತಿಂದು ಬಂದಿ?
ತಿಂದು ಬರ್ತಿದ್ವಿ.
ತಿಂದು ಬಂದ್ ಇಲ್ಲಿ ಬಂದಾನ ಆಚಾರ್ಯ.
ಅದೇ ನೋಡೇ ಇಲ್ಲ ನಿಮ್ ಗುಣ ನೋಡೇ ಇಲ್ಲ. ಊರ್ದಾಗ ಇನ್ನ ಅಕ್ಕಿ ಕಾಳು ಇನ್ನ ಅಲ್ಲಿ ಸ್ಟೇಜ್ ಮೇಲೆ ಅಕ್ಕಿ ಕಾಳು ಬೀಳ್ತಿರ್ತಾವ, ಓಡಿ ಮೊದಲ ಕೂತ್ ಬಿಟ್ಟಿರ್ತೀರಿ ಊಟಕ್ಕೆ.
ಹೌದು, ನೀನು ಈ ಊರ್ಕಿನ
ಏನ್ ಮಾಡುದು ಯಪ್ಪ?
ಹ್ಮ್ ನಮ್ಮ ಮನ್ಯಾಗ ಊಟ ಇರಂಗಿಲ್ಲ, ಅದಕ್ ಬಂದಿರ್ತೀವಿ.
ಅಕ್ಕಿ ಕಾಳ ಬಿದ್ದಿರ್ತಲ್ಲ ಊಟಕ್ಕೆ ಕುಂದಿರ್ತೀಯಲ್ಲ.
ಬಂದಿರ್ತೀರಿ.
ಅಲ್ಲ, ಇನ್ನ ಅಕ್ಕಿ ಕಾಳ ಬಿದ್ದಿರ್ದಲ್ಲ, ಆಗಾವ ಹೋಗಿ ಉಣ್ಣಾಕ್ ಕೂತಿರ್ತಾನ ತಾನ.
ಹಾಕೋದ 50 ರೂಪಾಯಿ ಆಯರಿ, ಒಮ್ಮ ಮುಂದ್ ತಿರ್ತಾರ ಇಲ್ಲಿ ಬಂದು.
ಹ್ಮ್ ಅಯ್ಯ, ನೀವ್ ಸಾರು ಹಾಕ್ತೇನು?
ಅದೇ ಉದ್ದಾರ ಆದಂಗ ನಮ್ಮಂತವ್ರ ಲಗ್ನ ಇಟ್ಟವ್ರು.
ಅಯ್ಯ ಇಲ್ಲ.
ಹಂಗ ಇರು, ನಗರ ಇದ್ದಾರ ಉದ್ದಾರ ಹಾಕಾರ, ತಿಂದ್ ತಿಂದ್ ಹೋಕಾರ, 5 ರೂಪಾಯಿ ಹಾಕ್ತಾರ, ಹಂಗೆ ಇರು, ನಗಡನೇ ಆಗ್ಬೇಡ.
ಏನಿಲ್ಲವ, ನಾವೆಲ್ರ ಗುಡಿ ಗುಂಡಾರ ಮಾಡ್ಕೊಂಡ್ ಬರ್ತೀವಿ. ಮೂರ್ ಮಂದಿ ತಗೊಂಡ್ ಹೋಗ್ತೀನಿ, ಹಾಕೋ 50 ರೂಪಾಯಿ ಆಯರಿ, ಒಮ್ಮೊಮ್ಮೆ ತಿಂದು ನಿಮ್ಗೆ ಹೋಗಿ ಅರ್ಧ ತಿನ್ನುದು ಅರ್ಧ ಸೊಕ್ಕಿನ ಹುಚ್ಚಿ ಅಲ್ಲಿ ಬರ್ತೀರಿ.
ನೋಡು ನೋಡ, ಎಲ್ಲಾರ ಗುಡಿ ಗುಂಡಾರ್ದಾಗ ಜಾತ್ರೆ ಊಟ ಇಟ್ಟಿರ್ತಾರಲ್ಲ, ಅಂತಲ್ಲಿ ಹಾಕೊಂಡ್ ಬರ್ತಾನ ನೋಡ.
ನೋಡಲ್ಲ
ಹಂಗದ ಮಂದಿದವ್ರ ಹಂಗ ತಿಂತಾರ ಜನ ಬಂದ್ ಬಂದ್ ಎಲ್ಲಾರ ನಗಡ.
ಚೋಡ ಹಾಕ್ಸಮ್ಮ ಹೇಳ್ತಾನ ಹೋಗ್ ಹಾಕಬೇಕು ಹೋಗ್.
ಅದೇ ನೋಡು, ಅಂದ್ರೆ ನಾಚಿ ಮಾನ ಮರ್ಯಾದೆ ಐತಿಲ್ಲ, ಇನ್ನೇ ಒಂದೊಂದ್ ಪುಟ್ ತಿಂದ್ರಿ ಮತ್ತೆ ಹಂಗ ಹುಡುಗಿನ ಕಳಿಸ್ತಾರೆ ತೊಗೊಂಬ ಅಂತ.
ನಾದಿ
ನಿನಗಿರ್ಬೇಕದು ನಾಚಿಕೆ ಮಾನ ಮರದಿ ಇವೆಲ್ಲ ಬಿಟ್ಟು ಕೇಸ್ ಗುಡಿ ಗುಂಡಾರ್ದಾಗ ಹೋಗಿ ಅಕ್ಕಿ ಕಾಳು ಹಾಕೊಂಡ್ ಬರ್ತೀನಿ ಅಂತೀರಿ.
ಏನ್ ಮೇಡಮ್
ಮತ್ತ ನೀ ಹೆಂಗ ಇಲ್ಲ ಎಲ್ಲಾರ್ದು ಬಂದ್ ತಿಂತೀರಿ, ಹಂಗ ನೀನಾರ ಇಡು ನಗರ ಇಟ್ಟು ಕೇಸ್ ಖರ್ಚು ಮಾಡ ಒಂದ್ 10 ಲಕ್ಷ
ನಿಮ್ಮ
ಅಯ್ಯವ್ವ ಸಾಕ್ ತಿನ್, ಎದಕ್ ಒದರ್ತಿದ್ದಿ ತಿನ್ನು.
ಖರ್ಚು ಮಾಡಿ ಮಾಡ. ನಾಟಕ ಮಾಡಕ್ ಬಂದಾನ ಇಲ್ಲಿ.
ಹಾ ನಿಮ್ಮ
ನಿಮ್ಮಂತರ ಸಾಲ ಮಾಡಿ ಕಿಸಿಂದ ಮನಾರ ಲಗ್ನ ಮಾಡುದು, ಹಿಂದಡೆ ಕೂತ್ ನೆಳ್ಳೋದು ನಾವು.
ಇಲ್ಲ, ಸಾಲ ಮಾಡ್ಲಾರ್ದ ನಿನ್ಗೆ ಹ್ಯಾಂಡ್ರ ಬರ್ತಾರ.
ಅದೇ ಕೂತ್ ನೆಳ್ಳೋರ್ ಯಾರು ನಾಳೆ ಸಾಲ
ಹರಿಬೇಕಪ್ಪ, ನಗ್ನ ಆಗಿರ್ತೀವಿ, ದುಡ್ಡು ಹರಿಬೇಕು.
ಮತ್ತೆ ಇಲ್ಲಿ ಎಲ್ಲಾರ್ ಲಗ್ನ
ನಾಟಕ ನಾವೇನ್ರ ಹೇಳಕ್ ಬಂದ್ರ ನಾ ಹರಿತೇನ?
ಅಲ್ಲ, ಅವ್ರ ಲಗ್ನ ತಗೊಂಡ್ ನೀವರ ಏನ್ ಮಾಡ್ತೀರಿ?
ಮತ್ ನೋಡ್ ನಮ್ಗೆ ಹೆಂಗತ್ತಾನ ತಿನ್ನಾಕ್ ಬರ್ತಿರೋ ಅಮ್ಮಮ್ಮನಂತ.
ಹಾ ಬೇಷ್ ಇದ್ದಂಗದ ಹೇಳ ನೀನು.
ತಿನ್ನಾಕ ಬಂದಿರಿ.
ಕೊಟ್ಟಾರ ನೋಡಿ ಅವ್ರೇನ
ಅಲ್ಲೋ ನೀನ ಏನ್ ಇವೆಲ್ಲಾಗ
ಅವು.
ಅವ್ರು ಎಂತ ಕೊಟ್ಟಾರ ನೋಡಿ, ಏನು ಕಾಳ ಕಡಿ
ಶಾವಿಗೆ ಯವ್ವ, ಅಲ್ಲ ಶಾವಿಗೆ ಸದ ಕೊಟ್ರ ಏನ?
ಕೊಡ್ತಾರ.
ನೋಡು, ನಮಗೇನು ಕೊಟ್ಟಿಲ್ಲ ಅವಾಗ.
ಇವು ನಕಲಿ ಮುಳ್ಳ ಅವ್ರಿ ಹೂವಿನ ಕಾವು ಕೊಟ್ಟಾರ.
ಅಲ್ಲೋ ನೀನು ಅದೆಲ್ಲ ಬಿಡು, ನೀ ಇಟ್ಟು ಸಾಮಾನ ನಮ್ಗ ಒಂದು ಸಾಮಾನು ಕೊಟ್ಟಿರ್ ಸಾಮಾನು ಅನ್ನೋದ ಗೊತ್ತಿತ್ತಿಲ್ಲ ನಮಗ.
ಮೊದಲಿನ ಕಾಲದ ನಮ್ ಕಾಲದಾಗ ಇದ್ದಿದ್ದೇ ಇಲ್ಲ, ಈಗ ಈಗ ನಡ್ದಾವ್.
ಗಾದಿ ನೋಡು, ಗಾದಿ ಏನು ಮಕ್ಕಳ
ಎಷ್ಟ್ ಮೆತ್ತಗೈತಲ್ಲ
ಮನ್ನಗಂಡ ಮೆತ್ತಗೈತಿ.
ಮಂಚ
ನೋಡು.
ಈಗ ಕನೋಡಿ ಈಗ ಇದು ನೋಡು, ಏನದನ್ ಇದು?
ಮಕ್ಕಳ ಮಂಚ
ತೊಟ್ಲ ಕೊಟ್ಟಾರ ತೊಟ್ಲ ಗಣಪತಿ.
ನೋಡು, ತೊಟ್ಲ ಗೊಂಬಿ.
ಅಲ್ಲ ಅಲ್ಲಿ ಒಂದು ಗೊಂಬಿ ನೋಡೋದು ಎಂತ.
ನಮ್ ಕಾಲದಾಗ ಏನೈತಿದ್ಲ ಸಾಮಾನ್ ನೋಡಿ, ಏನಿದು ಮಾರಿ ನೋಡ್ಕೊಂಡ್ ಏನು
ಮಾರಿ ನೋಡ್ಕೊಂಡ್ ನೋಡೋದು.
ನೋಡಗ ಟೀಚರ್ ಅಂತ ಇದು ಏನದ ಬಾಕ್ಸ್ ಇವೆಲ್ಲ ನಳ ಟಾಕಿ. ನಮ್ ಕಾಲದಾಗ ಏನಿದ್ದಲ್ಲ, ಒಂದ್ ಗಂಗಾ ಚರ್ಗಿ ಸರ ಕೊಟ್ಟಿಲ್ಲ ನಮ್ಮ ಮಾಯಿ. ಆ ಹಳಿದೊಂದ್ ಹರ್ಕ್ ಕೌದಿ ಕೊಟ್ಟು ಕಳ್ಸಿದ್ಲ ಮಕ್ಕಳಕ್ಕ. ನಮ್ ಕಾಲದಾಗ ಅಯ್ಯೋ ಇದು ನೋಡಿ ಹುಚ್ಚ ಏನ್ ಸಾಮಾನ ಏನ್ ಸುದ್ದಿ. ನಮ್ ಕಾಲದಾಗಿಂತ ಒಂದರ ಸಾಮಾನ್ ಕೊಟ್ರ ನೋಡ, ಸಾಮಾನ್ ನೋಡಿ.
ಅವಾಗ ಇದ್ದಿದ್ದಿಲ್ಲ ಅಲ್ಲ ನೀನ ಅದೇ ಹೊರ.
ಗೊಂಬಿ ನೋಡು, ಇದನ್ನ ಇವೆಲ್ಲ ನೋಡು. ನಿನಗೆ ಏನೇನ್ ಕೊಟ್ರ ಗಡಿಯಾಳ ವಾಸ ಇಲ್ಲ ಹಾಂಡೆ ಮತ್ತ ಶಾವ್ಗಿ ಮೊದಲ್ ಮಾಡಿ ಕೊಟ್ಟಾರವ. ಈ ಶಾಪ್ ನೋಡ್, ಬುತ್ತಿ ಕಟ್ಕೊಂಡ್ ಹೋಗ 10 ಮಂದಿದು ಊಟದ್ದು. ನಮಗೆಲ್ಲ ಗಡಿಗೆ ಅವಾಗ ಗಡಿಗೆ ಮಾಡ್ತಿದ್ವಿ ಅಡಿಗೆನ. ಈಗ ನೋಡ್ರಿ ಏನೇನೋ ಸಾಮಾನ್ ನೋಡಿದ್ರ ಹುಚ್ಚ ಹಿಡಿತದ ನನಗ. ಈಗ ಎಂತ ಕಾಲ್ ಬಂತು. ನಮ್ ಕಾಲ್ದಾಗ ಏನಿಂತ ಏನು ಕೊಟ್ಟೆ ಇಲ್ಲ ನಮ್ ಲಗ್ನದಾಗ. ಎಲ್ಲ ನಮ್ ಕಾಲ್ದಾಗ ಇದ್ದಿದ್ದಿಲ್ಲವ, ಇದ್ರಾಗ ಏನ್ ಇಟ್ರ ಹಾಕಂಗ್ಲ.
ಇಲ್ಲ ಇಲ್ಲ, ಏನು ಹಸಾಗಲ್ಲ ಅದ್ರಾಗ.
ಅಯ್ಯೋ ಅವಾಗೆಲ್ಲ ನಮ್ ಕಾಲ್ದಾಗ ಇಂತಾವಲ್ಲ ಅವ್ ಮೇಲು ಕೊಡ್ತಿದೀವಿ ಒಂದ್ ಎರಡು ಮೂರು ಒಂದೊಂದು ಇದ್ರಾಗ ಮನ್ಯಾಗ. ಮತ್ ಹಿಂಗ್ ಪಡ್ಸಲ ಕಟ್ಟಿ ಮೇಲಿನ ಮ್ಯಾಗ ಉಳ್ದದ್ದು ಪಲ್ಯ, ಪುಂಡಿ ಪಲ್ಯ, ಒಣಗಿ ಅನ್ನ ಏನ್ ಉಳಿದ್ರ ಮೇಲಿನ ಮ್ಯಾಗ ಇಡ್ತಿದ್ವಿ ನಾವು, ಹಾಕ್ತಿದ್ದಿಲ್ಲ ಅದು.
ಈಗಿಲ್ಲ, ಈಗ ಇದ್ರಾಗ ಇಡ್ತಾರ.
ಅಯ್ಯೋ ಎತ್ತಿನ ಕರಂ ಬರ್ತಾವ, ಇದ್ರಾಗ ಇಟ್ಟು ತಿನ್ನೋದ ಅದನ್ನ.
ಒಂದ ಯಾಕ ಕುಡಿ ನೀರ್ ಸಿಗಾಕ ಇಡ್ತಾರ, ಅದ್ರ ತಣ್ಣಗಿರ್ತದ.
ಅದಕ್ಕ ಒಬ್ರ ಮನ್ಯಾಗ ನೆಲ ಇಲ್ಲ, ಮೇಲಿನ ಮ್ಯಾಗ ಇಡ್ತಿದ್ವಿ ನಾವು ಎಲ್ಲ.
ಈಗೆಲ್ಲಾರು ಫ್ರಿಜ್ ಮಾಡ್ಯಾರ.
ಏನು
ನೆಲ ಕಟ್ತಿದ್ವಿ ಜಂತಿಗೆ, ನೆಲ ಕಟ್ಟಿ ಅದ್ರಾಗ ಇಡ್ತಿದ್ವಿ ಊಟದೆಲ್ಲ ಅಡಿಗೆ.
ಈಗಿಲ್ಲ, ಈಗ ಹೋಯ್ತದ ಕಾಲ.
ಇದನ್ನ ಮಾಡ್ಯಾರ ಸಣ್ಣ ಅಂದ್ರಾಗ ಇಡ್ತಾರ ನೋಡಿ.
ಏಸವ ಎಂತ ಕಾಲನವ ಹಿಂಗಿಲ್ಲ
ಏನ
ಊಟ ಬರಕ ಕಾಲ್ ಬರಕತ್ತಾವ ಒಳಗ.
ಇಂಥದ್ರಾಗ ತಿಂದು
ಅಲ್ಲ ನೋಡಿ, ಅಡ್ಡ ಟಾಕಿ ಕೊಟ್ರ, ಅಲ್ಲಿ ಒಂದ್ ಟಾಕಿ ಅದ, ಇಲ್ಲಿ ಒಂದ್ ಟಾಕಿ ಅದ.
ನೋಡ. ನಮ್ಗ ಒಂದನು ಕೊಟ್ಟಿಲ್ಲ, ಟಾಕಿನೂ ಕೊಟ್ಟಿಲ್ಲ, ಒಂದ್ ಏನು ಕೊಟ್ಟಿಲ್ಲ ನಮಗ.
ಏನ
ಈಗ ನೋಡ ಯವ್ವ ಎಂತ ಕಾಲ ಬಂತು. ಏನ್ರೇ ಇದು?
ಅದು ಶಾಲ್, ಅದು ಮದುಮಕ್ಳ ಶಾಲ್ ಅದು.
ಮದುಮಕ್ಳು ಗೊತ್ತದ? ಮತ್ ಇದು ಪುಟ್ಟಿ, ಇದು ಏನಿದು?
ಟಮಾಟಿ ಹಾಕಿಡ್ಬವು ಮೂರು ಕಡೆ ಟಮಾಟಿ, ಚವಳಿಕಾಯಿ, ಬಟಾಟಿ.
ಮೂರ್ ಕಡೆ ಇದಾವಲ್ಲ ಇಂಥವೆಲ್ಲ ಕಾಯಿಪಲ್ಲೆ ಹಾಕಿ ಕೊಡಕ್ ಕೊಟ್ರ. ಅಯ್ಯೋ ಎಂತ ಕಾಲ ಬಂತು ನೀನು, ನಮ್ಗೇನು ಗೊತ್ತಿಲ್ಲ ಇದು.
ಅದು ಬಾಂಡೆ ಹಿಡುದು ತಾಟ, ಪ್ಲೇಟ, ಬೋಗಾಣಿ, ಚರಗಿ, ಬಾಟ್ಲ.
ನಾವ್ ಒಟ್ಟ ಜೀವನದಾಗ ಇಂಥ ಸಾಮಾನ್ ನೋಡಿದ್ವಿ ನೋಡ. ಅವನ ಇದೇನಿದು ಪ್ಯಾಕ್ ಮಾಡಿ ಇಟ್ರಲ್ಲ ಬಾಕ್ಸ್ ಏನಿದು?
ಮೊದಲು ನಮ್ ಕಾಲ್ದಾಗ ಇದ್ದಿದ್ದೆ.
ಇದು ಚಂಜಿನಾಗ ಉಳ್ದಿದ್ದ ಅನ್ನ ಪಲ್ಯ ಇಡುದು ಇದು.
ಇದ್ರಾಗ
ತಣ್ಣ ಚಲೋ ಇರ್ತೈತಿ ಅದು, ಹಸಾಗಲ್ಲ.
ಇದ್ರಾಗ ಇಟ್ಟು ಹಾಕಂಗ್ಲ
ಇಲ್ಲ, 8 ದಿನ ಇಟ್ರು ಹಸಾಗಲ್ಲ, ಅದು ಅಲ್ಲೇ ಇರ್ತೈತಿ.
ಊಟ ಮಾಡಿ ಉಳ್ದಿದ್ದೆಲ್ಲ ಅಡಿಗೆ ಇದ್ರಾಗ ಹಿಡುದನ.
ಹಾ ಹಾ ಕಾಯಿ ಪಲ್ಯ ಯಾವ ಬೆಕ್ಕದ ಹಣ್ಣ ಬೆಕ್ಕದ ಇಡು ನೀ ಅದ್ರಾಗ, ಏನಾಗಂಗಿಲ್ಲ.
ಮತ್ತೇನ್ ಇಡ್ತಾರ ನೀನ? ಏನ್ ಆಗಂಗಿಲ್ಲ, ಹಂಗ ತಾಜಾನ ಇರ್ತದ.
ಹಾ, ಫ್ಯಾನ್ ಅದು.
ಮತ್ ಇದೇನಿದು ಫ್ಯಾನ?
ಹಾ
ನೋಡುವ, ನಮ್ ಕಾಲ್ದಾಗ ಯಾವ ಫ್ಯಾನ್ ಕೊಡ್ತಿದ್ರು, ಇಂಥ ಬಾಕ್ಸ್ ಏನ್ ಕೊಡ್ತಿದ್ರು, ಇವೆಲ್ಲ ನೋಡ್ಕೊಳಕ್ ನೋಡ ಬಿಸಿ ಇರ್ತೀವ.
ಹಾ ಮತ್ತ
ಇಂಥವೆಲ್ಲ ಎಲ್ಲಿತ್ತು? ಇದ್ರಾಗ ಏನ್ ಹಿಡೋದು ಸಾಮಾನ್ ಇದ್ರಾಗ?
ಸೀರೆ, ಜಂಪರ, ರೊಕ್ಕ, ಮೊಬೈಲ,
ರೊಕ್ಕ ರೂಪಾಯಿ ಎಲ್ಲ ಇದ್ರಾಗ ಹಿಡ್ದ ಬಾಕಿ ಸಾಮಾನ.
ಬಂಗಾರ.
ನೋಡವ ಎಂತ ಕಾಲ್ ಬತ್ತು ನೀನ.
ನೋಡ ಇನ್ನ ಏನೇನು ಬರ್ತೈತೆ ಯಾರಿಗ್ ಗೊತ್ತ.
ಅಯ್ಯೋ
ನೀನು ಕೊಟ್ಟಿಯಲ್ಲ, ಯಾವ ರಘು ಕೊಟ್ಟಿದಿ?
ಏ, ನಮ್ ಕಾಲ್ದಾಗ ಇತ್ತಲ್ಲ ಅವ್ ಏನ್ ಮಾಡೋಣ ನಾವು?
ಹಾ, ಏನು ಇದ್ದಿದ್ದಿಲ್ಲ ನಮ್ ನಗರದಾಗ, ಏನು ಕಾಲನೇ ಇದ್ದಿದ್ದಿಲ್ಲ ಅವಾಗ.
ಇಲ್ಲ, ನಮ್ಗ ಕೊಟ್ಟಿಲ್ಲ, ನಿಮ್ಗೆ ಕೊಡಕ್ ಹೋಗು ನಾವು.
ಏನ್ ಕೊಟ್ಟಾಳಕಿ ಗೊತ್ತದನ? ಒಂದ್ ಜಮಖಾನ, ಒಂದ್ ಚಾದರ ಕೊಟ್ಟ, ಒಂದ್ ಗಂಗಾಳ ಇಲ್ಲ, ಒಂದ್ ಚೆರಿಗಿಲ್ಲ.
ಅದನ್ನ ಮುಚ್ಚಿ ಅವನ
ಹಾ, ಅವ ಎಡ ಮತ್ತೇನಿಲ್ಲ. ಹೊಸೂರ್ ನಗ್ನಾಗ ಉಳ್ದಿತ್ತು ಒಂದ್ ಕೊಡ. ಅವ ಒಟ್ಟು ಅತ್ತಂಗರ್ ನಗ್ನ ಅದ ಒಂದ್ ಕೊಡ ಉಳ್ದಿತ್ತು, ಅದೊಂದ್ ಕೊಡ ಕೊಟ್ರ ನೋಡು.
ನೋಡವ, ನಾವೇನ್ ಮಾಡೋ ಅವಾಗ
ಏನ್ ಬಡತನ ಪರಿಸ್ಥಿತಿ
ಹಾ, ಹೌದವ್ವ, ಗೊತ್ತಿದ್ದಿದ್ದಿಲ್ಲ.
ಇಂಥವೆಲ್ಲ ಕೊಡದ್ ಗೊತ್ತಿದ್ದಿಲ್ಲ ನಮ್ಗ. ಹಾ, ಈಗೆಲ್ಲ ನೋಡಿ ಇತ್ತಿತ್ತರ ನಿಂತ್ಬಿಟ್ಟ ನಮಗ ಹೆಂಗ್ ಮಾಡೋದು?
ಈಗ ನೋಡ್ ಗಾಬರಿ ಅಕ್ಕ.
ಬಡತನ ಪರಿಸ್ಥಿತಿ ಯಾವಾಗ ಕೊಟ್ಟಿಲ್ಲ.
ಹಾ, ಹೌದವ್ವ,
ಬರ್ತಾನೆ ಯಾಕಂದ್ರೆ ನಾವು ಇದ್ದಿದ್ದಿಲ್ಲ, ಯಾರು ಕೊಟ್ಟಿಲ್ಲ ಅವಾಗ ನಮ್ ಕಾಲ್ದಾಗ.
ಏನಿಲ್ಲ ಬಿಡು,
ಗೊತ್ತಿದ್ದಿಲ್ಲ.
ನಮ್ ಕೂಡ ಲಗ್ನದವ್ರಿಗೆ ಏನ್ ಕೊಟ್ರಿ ಇಂಥವೆಲ್ಲ ಸಾಮಾನ?
ಚಲೋ ಇದಿ.
ಏನು ಕೊಟ್ಟಿಲ್ಲ.
ಹಾ, ಬೇಸಿದ್ದಂಗದಿ.
ಹಾ,
ನಮ್ದೇನ ಒಂದ್ 50 ವರ್ಷ ಆತ ನಗ್ನಾಗಿ.
ಅಯ್ಯೋ, ಎಷ್ಟ್ ವರ್ಷ ಆಗಲ್ವ ನಮ್ಗ 50 ವರ್ಷ ಆತು, ನಮ್ಗ ಕೊಟ್ಟಿಲ್ಲ.
ಹಾ.
ಅಲ್ಲ ಅಲ್ಲ, ನೋಡಿ ಇವ್ರು ಹೆಂಗ್ ಮಾಡ್ತಾರ, ಏನ್ ಬರ ದಬಾ ತೋತಾರ ನಮಗರ ಜೋನ್ ಸಾರದಲ್ಲ. ನೋಡ್ ಹೆಂಗ್ ಓದ್ತಾರ ನೋಡ್, ಪಟ ಪಟ. ಸ್ವಲ್ಪ ಹಾಕವಿ, ಮೊಸರು ಹಾಕವಿ ತಟಿ. ಬಂದ್ರ ಎಲ್ಲಿ ಬರ್ರ ನಿಮ್ಮ ಏನ್ ಹಾಕೊಂಡ್ ಬಿಡವ, ಒತ್ತಾಡ್ತಾರ ನಮ್ಮಂತ ಮುದುಕರ್ನೆಲ್ಲ. ಅವಿ ಚಪಾತಿ ಹಾಕವ. ಏ ಬರ್ರ ನಿಮ್ಮ, ಅಲ್ಲೇ ನಿಂದಿರ್ತೀರ ಅಲ್ಲಿ ನೀವು, ಬಡ ಬಡ ತಿಂದ್ ಬರ್ರಿ.
ಅಲ್ಲಿ ಎಷ್ಟು ಮಂದಿ ನಿಂತಾರ ನೋಡು, ನೀನ್ ಒಬ್ಬ.
ಇನ್ನೊಂದ್ ಹಾಕ್ಬಿಡ ಚಪಾತಿ.
ಹಾಕಿಬಿಡು.
ಏನು ತಿನ್ರಿ ಜರ ಗಬ ಗಬ.
ಏನ್ ನನ್ನ ಹೋಗೋಣ ಇಲ್ಲ, ಕಾರಣ ಇಲ್ಲ, ಏನ್ ಹೋಗೋ ಹೋಗ್ದು.
ಏನಪ್ಪ ಇಲ್ಲ, ಕಾರಣ ಇಲ್ಲ, ತೀರಾ ತಲೆ ಕಟ್ಟದ್ದು ಶಿಸ್ತ ಬಡಿ. ಇನ್ನೊಮ್ಮೆ ಹೋಗಿ ಬರಕ್ನ ಹೋಗಿ ನಾಳೆ ಕುಂಡ್ರನ್ರಿ.
ಮ್ಯಾಳಿ ಕೂತ್ ಮತ್ತೊಂದ್ ಬಂದ್ ಬಿಡಿ ಏನು.
ಕೂತ ನಾಕ್ ಮಾತ್ ಗಡಟ್ಗೆನೆ ಮತ್ತ ಹೊಟ್ಟೆ ಹಸಿತ, ಮತ್ ತಿನ್ನುನ್ರಿ ಬಂದು ಮತ್ತೊಂದ್ ಗಂಗಾಳ.
ಕೂತಿರೋ ಮತ್ತೆ ಜೋಡಾಗಿರ್ಲ.
ಹಂಗಾರ ಎಲ್ಲಾರು ಮಂದಿ
ಹಾ, ಕುತ್ತಿಯಪ್ಪ ಬಂದಲ್ ನೀನು ಜೋಡಾಗಿ.
ಏ ನಿನ್ನ
ಹಾ, ಏನಿನ ನೀ ಏನ್ ನಗ್ನ ಬೇಡ, ಬಂದ್ ಬರೇ ಎಲ್ಲಾರ ನಗ್ನ ಊಟ ಮಾಡುದು ಉಪ್ಪಿಟ್ಟು ತಿನ್ನೋದು ಮಾಡು ಶಿಸ್ತ್ನಾಗ.
ಮತ್ ನೀನ್ ಬಿಟ್ಟು ನೀನು ಬಡಿಯಾಕತ್ತಾರ.
ನಮ್ದೇನು ಆಗ್ಯದ ಹೋಗ್ಯದ.
ಅದೇ.
ನಾ ತಿರುಗಿ ಮರ್ಮ ಮಕ್ಳು ಕಂಡಿನಿ, ನೀ ಏನ್ ಕಂಡಿದಿ? ಹಾ,
ಯಾನಪ್ಪ ಅಂತ ಅಗಳನ್ನ ಹಂಗ ಅದನ್ನ ಅಕ್ಕಿ ಕಾಳು ಬುಡ್ದು ಬಿಟ್ಟು ಓಡಿ ಬಂದು ತಿಂದ್ರಿ, ಮತ್ ಹೊಳ್ಳಿ ಹೊಳ್ಳಿ ಮತ್ ಬಂದ್ ಮತ್ ಪಾಯಕ್ ನಿಂತೀರಿ.
ನೀನ್ ಅಗಲಾರ ತಿಂದಿಲ್ಲ, ಇನ್ನೇ ಏನಾರು ಊಟ ಮಾಡಿ ಹೋಗಿದಿ, ಮತ್ತೆ ನಮ್ಮ ನೋಡಿ ಓಡೇ ಬಂದಿ.
ಅದೇ ಲಗ್ನ ಮಾಡಾರ ಉದ್ಧಾರ ಆದಂಗ ನಿಮ್ಮಂತಾರ ಇದ್ರ.
ಅಲ್ಲ, ನಿನ್ನಂತಾರ
ನೀನು ಬಡ ಬಡ ನೀನು ಬಡ ಬಡ ಮಾಡ್ಕೋ ಯಪ್ಪ, ಬರೀ ಮಂದಿದ್ರಾಗ ತಿನ್ನಕ್ ಬರಾಕತ್ತೀಯಲ್ಲ.
ಹ್ಮ್.
ತಂದ್ ಹೇಳಲ್ಲವ.
ಅಲ್ಲ
ಹ್ಞೂ ಅಂದ್ರ ನಿನ್ ಮೊಮ್ಮಗ ಕೊಟ್ಬಿಡು, ಇದೇ ಸ್ಟೇಜ್ ಮೇಲೆ ಲಗ್ನ ಆಗ್ಬಿಡ್ತೀನಿ.
ಯಾಕ್ ತಗೊಂಡೇನು
ಯಾಕ ನನ್ನ ಬಾಯಾಗ ಜಿಟ್ಟಿ ನನ್ನ ಮೊಮ್ಮಗ ಕೊಡು ಅಂತೇಳಿ ಯಾಕ ಹ್ಯಾಂಗ ಕಾಣ್ತದ ನಿನಗ?
ಮತ್ ನೀನೆಲ್ಲ ಗಂಟು ಬಿದ್ದಾಕಿ ಲಗ್ನ ಆಗ ಲಗ್ನ ಆಗತ್ತ.
ಹಾ, ಲಗ್ನ ಆಗಂದ ನಿನಗ? ಹಿಂಗೆಲ್ಲ ಬಂದ್ ಕೂಡ್ ತಿನ್ಬೇಡಪ್ಪ ಮಂದಿದ, ನೀನು ಲಗ್ನ ಆಗ ಅಂತ ಹೇಳಿ ನಿನಗ. ಹಾ, ಬಂದ್ ಮೂರ್ ಮೂರ್ ಹತ್ತು ಇತ್ತಿದಪ್ಪ.
ಅಂತಿದ್ದಿ ಲಗ್ನ.
ಯಾಕಪ್ಪ ನಗ್ನದಾಗ ನಗ್ನಾಗ ನೀನು ಊಟ ಹಾಕ ಎಲ್ಲಾರ್ಗಿ.
ಮಾಡು, ಮೊಮ್ಮಗ ಕೊಟ್ಟು ಲಗ್ನ ಮಾಡು.
ನಾ ಹಾಕ್ಯಾಗ ನಮ್ಮ ಅಮ್ಮ
ಹಾ, ನನ್ನ ಮಮ್ಮ ಯಾ ಅಂದನು ನನ್ನ ಮೊಮ್ಮಗಳ ಕೊಡ್ಲೇನ?
ಮತ್ತೆ ಲಗ್ನ ಮಾಡಿದ ಚಿಂತೆ ಆಗ್ತದಲ್ಲ ನಿನಗ?
ಚಪ್ಪಲ್ ಹರಂಗ್ ಬಡ್ದ ನಿನ್ನ.
ಆತ
ನೀನ್ ನಾಟಕ ಮಾತಾಡ್ಬೇ, ಬಾಯಿಗೆ ಬಂದಾಗ ಒದರಾಡ್ಬೇಡ ನೋಡು.
ಯಾಕ ನೆಟ್ಟಗೇನ್ ಮಾತಾಡ್ಬೇಕು? ಆ ಗೊತ್ತಾಗಲ್ಲ ನಿನಗ? ಚಂದಾಗ್ ನಗ್ನ ಆಗಪ್ಪ ನೀನು. ಹಿಂಗೆಲ್ಲ ಬಂದ್ ಬಂದು ಮಂದಿ ನಗ್ನದಾಗ ತಿಂತಂದ್ ಹೋಗ್ಬೇಡ. ನೀನು ನಗ್ನ ಆಗು, ಎಲ್ಲಾರ್ಗು ಊಟ ಹಾಕತ್ ಹೇಳಿದ್ರು ತಪ್ಪೇನ? ನನ್ ಮೊಮ್ಮಗಳು ಕೊಡತ್ ಹೇಳ್ತಿದಿ. ಏನ ಬಾಯಾಗ ಜಿಟ್ಟಿ ಚಲೋದ್ ಹೇಳೋಣ ಹಿಂಗಂತಿ ನನಗ?
ನೆಟ್ ಮಾತಾಡಿ ಮಂದಿ ನೋಡಿದ್ರ ನಮ್ನ ಮಂದಿ ಎಲ್ಲ ನಮ್ನ ನೋಡಾಕತ್ತಾರ.
ನೀ ಚಂದ ಮಾತಾಡ್ದ ಕರಿ. ಮಂದ್ ನೋಡಿ ಏನ್ ಮಾಡ್ತಾರ?
ಒಬ್ರು ತೆಗಿತೇನಿಲ್ಲ ನಮ್ದು.
ಆ ಅಬ್ರು ತೆಗ್ತೀನಿ, ನೀನು ಮೊಮ್ಮಗಳು ಕೂಡ ಅಂತೀಯಲ್ಲ.
ಅದ ಲಗ್ನಕ್ಕೆ ಇಸು ಮನೆ ಮಂದಿನ ಕಟ್ಕೊಂಡ್ ಬರ್ತಾರ. ಕೂಳ್ ತಿನ್ನಾಕಿದ್ ಹಾಕೋದು ಹಾಕೋದು 50 ರೂಪಾಯಿ, 50 ರೂಪಾಯಿ ಆಯ್ರಿ ಹಾಕ್ತಿರಿ.
ನಾ ಹಾ ಇಲ್ಲ ಏನ್ ನೀನ್ ಏನಾರ ಹಾಕ್ತೇನ್ ಕೋಳ?
ಮನೆ ಮಂದಿನ ಬಂದು ಕೂತಿನ ಹಾಕಿರಿ.
ಹಾ ನೀ ಆಟ ಹಾಕ್ತಿದಿ, ನೀ ಒಂದ್ ಸಾವಿರ ಹಾಕ್ತೇನ?
ನಾಚಿಗೆ ಬರ್ಬೇಕು ಜನ್ಮಕ್ಕ.
ನಿನ್ ಜನ್ಮಕ್ ನಾಚಿಗೆ ಬರ್ಬೇಕು.
ನಾಚಿ ಬರ್ತದ
ಆ ಮಗ ನಗ್ನ ಆಗ್ಬೇಕಪ್ಪ. ಬಂದಾನ ಇಲ್ಲಿ ನನಗ ಮೊಮ್ಮಗ ಕೊಡ.
ಅಕ್ಕಾರ. ಅದೇ ಉಂಡಿ ಸಾಕೊಂಡ್ ಆಡು, ನಾಲ್ಕು ನಾಲ್ಕು ಉಂಡಿ ಮುಚ್ಚಿಟ್ಕೊಂಡ್ ಬಂದಾಳ ಅದ್ರಾಗ.
ನಾ 10 ಉಂಡಿ ತಿಂತೀನಿ, ನಿಂದೇನ್ರ ಹೋಗ್ತದ ಏನ?
ಹೋಗ್ತದ.
ಆ ನೀನು ತಿನ್ನಲ್ಲ ಒಂದ್ 20 ಉಂಡಿ.
ಹಾಕ್ಬೇಕು ಅದ್ರ ತಕ್ಕ ಆಯ್ರಿ ಹಾಕ್ಬೇಕು. ಸಾವಿರ ಸಾವಿರ ರೂಪಾಯಿ ಹಾಕ್ತಿ, 50 ರೂಪಾಯಿ ಮನೆ ಮಂದಿನ ಕರ್ಕೊಂಡ್ ಬರ್ತಿ ಕೂತಿನ ಹಾಕ.
ನೀ ಹಾಕು. ಕರ್ಕೊಂಡ್ ಬರ್ತೀನಿ. ಚಲೋ ಚೆನ್ನಾಗಿವ ಹೊಯ್ಯತ್ತ ಶಾನೆ ಇದ್ದಂಗದಿ ಹೆಂಗನ?
ಚೆನ್ನಾಗ ನೀ ಶೆಣಕಿದ್ದೀದಿ.
ಹಿಂಗ ಎಲ್ಲಾರ ನಗಡದ ಬರ್ತದ ಹೊಕ್ಕ. ಇನ್ನೇಗಾರ ನಮ್ ಇದ್ರಿಗೆ ಬಂದಾನ, ತಿಂದು ಮತ್ತ ಓಡ್ ಬಂದಾನ.
ಮತ್ತ ನೀವು ಇನ್ನ ಅಕ್ಕಿ ಕಾಳು ಹೋಗಿದ್ ಹೋಗಿತ್ರಿ, ಹಂಗ ಓಡಿ ಬಂದ್ ತಿನ್ನಾಕ ಕೂತಿದ್ರಿ ಲಗಳಿದೆ.
ಆ ನಾವೆಲ್ಲ ಎಲ್ಲ ಮಂದಿ ಉಂಡು ಹೋದ್ರಿ.
ಉಂಡ್ ಹೊಕ್ಕಾರ.
ಅದ್ರ ತಡದಿ ನಾವು ಬದ್ನಿಕಾಯಿ ಪೀಸರ ಹಾಕ್ಕೊಂಡ್ ಹೋಗ ನಿನ್ನ.
ಈಗ ಬಂದಿ ಇನ್ನ ಹಾಕ್ಸೊಂಡ್ ಹೋಗ. ಹ್ಯಾಂಗ ಮಾಡ್ತಾನ ನೋಡಿ ಪಡ್ಸಂತ ನನ್ನ ಆಟೆ ಒಯ್ದು ಎಲ್ಲಿ ಹೋದಲ್ಲ ನಮ್ ಜೋಡ ಹಾಕದ.
ಆ ಮುದುಕಾಗತನ ಲಗ್ನ ಮಾಡ್ಕೊಳಂಗಿಲ್ಲ.
ಅದೇ ಯಾರ್ ಲಗ್ನ ಇರ್ತದ, ಯಾರ್ ಕುದಿಸಿರ್ತದ, ಯಾವಾಗ ಕೂತ್ ತಿನ್ನಾಕ ಹೋಗ್ಯಾನ ಅದನ್ನ ಕಾಯ್ಕೊತ್ ಕೂತಿರ್ತೀರಿ ನೀವು ಸಣ್ಣ ಹಾರಿದವ್ರು.
ನೀನ
ನಮ್ಗೆ ಹೇಳ್ತಾರ, ನಾವ್ ಹೋಗ್ತೀವಿ.
ಹೇಳಿರ್ತಾರ
ಹಿರೇ ಮನ್ಸರ್ ಅದಾರ, ನಾವು ಹೇಳಿರ್ತಾರ ನಮಗ. ನಿನ್ಗೇನ್ ಹೇಳ್ತಾರ?
ಕೂತ್ ತಿನ್ನಾಕ ಸಣ್ಣ ಹರಿರ್ ನೋಡು.
ನೀನ್ ಹೇಳಾರ್ದ ಓಡ್ ಬರ್ತಿ ಹಂಗೆ.
ಅದೇ ಹೇಳಾರ ಬರ್ತಾರ.
ಯಾರ್ದಾರ ನಗ್ನ ಐತನ ಓಡ್ ಬಂದ ಬರ್ತಾನ ತಿನ್ನಾಕ ಒಂದ್ ಒಬ್ಬನ.
ನಾ ಪುಕಟ್ ತಿನ್ನಲೇವ, ಆರಿ ಹಾಕಿರ್ತ ತಿತ್ತೇವಿ, ನಿನಗತ್ನೆ ಮಾಡಲ್ಲ.
ಹಾ ಹಾ ಎಷ್ಟ್ ಹಾಕ್ತಿ ನೀನ್? ಒಬ್ಬನೇ ಹಾಕ್ತಿ ಆಯಾರಿ ಹಾಕಲ್ಲ.
ನಾವು ಮನಿ ಒಬ್ಬೊಬ್ರು ಬಂದಿರ್ತೇವಿ. ನಿನಗತ್ನೆ ಹೆಂಡ್ ಮಂದಿ ತೋದ 50 ರೂಪಾಯಿ ಹರಿಯಾಕ ಕೂತಿಂದ ಹೋಗಲ್ಲ ನಾವು.
ಏ ನಾನು ಒಬ್ಬಾಕಿನ ಬಂದಿನ, ನನ್ನ ಪರ್ಸೆಂಟ 10 ಮಂದಿ ಕರ್ಕೊಂಡ್ ಬಂದಿ, ನಾನು ಒಬ್ಬಾಕೆ ಬಂದೀನಿ.
ಬಂದಿದ್ದಿಲ್ಲ, ಮೊಮ್ಮಕ್ಳು ಬಂದಾರ, ಮಗಳು ಬಂದಾಳ, ಮೊಮ್ಮಗಳು ಬಂದಾಳ, ನಿಮ್ ತಂಗಿ ಬಂದಾಳ.
ಮಗಳಂದ್ರ ಅವ್ರ ಮನ್ಲಿದ್ದ ಬಂದಾರ, ನನ್ ಮನ್ಲಿದ್ದ ಬಂದಾರ ಏನ? ನಮ್ ತಂಗಿ ಅಂದ್ರ
ಮನವಾಡ ತೆಗ್ದಿದ್ಯಲ್ಲ.
ನೀ ಮನ್ಗಂಡ್ ತೆಗ್ದಿ
ಏ
ನಾಟಕ ಮಾಡ್ತಾನೆ ಒಂದು.
ಜನ್ಮಕ್ ನಾಚಿಕೆನಲ್ಲಿ ನಿಮಗ.
ನಿನ್ ಜನ್ಮಕ್ ನಾಚಿಕಿಲ್ಲ, ಮತ್ತೆ ಎದ್ನ ಅಂದ್ರ ನೋಡಿ ಬಡ್ದ ಬಿಡ್ತೀನಿ ನಾನು.
ನಿನ್ ಜೋಡಿ ಕೂತ್ ಮಾತಾಡಕ ನನಗ್ ಮೊದಲು ಮರದಿಲ್ಲ.
ಅಡ್ ತಂದಿರಾಕ ಹೋಗ, ಪಡ್ಸಂಟ ಹೋಗ
ಹೆಚ್ಚು ಹೋದ್ರ ಬಿಡ್ಬೇ, ಮಂದಿ ನಿಂತ್ ನೋಡಾಕತ್ತಾರ.
ಹೋಗ. ನೋಡಿದ್ರೆ ಏನ್ ಮಾಡ್ತಾರ?
ಮಂದಿ ಒಬ್ರು ತೆಗಿತ
ನಾಟಕ ಮಾಡಕ್ ಬಂದಾನ ಇಲ್ಲಿ.
ನಾಟಕ ಮಾಡಕ್ ಬಂದಿ, ನೀ ಬಂದಿ ನಾಟಕ ಮಾಡಕ್.
ಎದ್ದ ಹೋಗ.
ಎಲ್ಲ ಲಗ್ನ ಮಾಡಕ್ ಬಂದ್ರ ನಾಟಕ ಮಾಡಕ್ ನೀ ಬಂದಿದ್ದಿ.
ಚಂದ ಲಗ್ನ ಮಾಡ್ಕೊಂಡ್ ಊಟ ಮಾಡಾಕ್ ಹಾಕಪ್ಪ.
ನೀ ಸುಮ್ತಿನ್ಯವ ಕಡಿ ಕಟ್ಲೆ
ನೋಡ ಹೆಂಗ್ ಮಾತಾಡ್ತಾನ ಎಲ್ಲಾರ್ಗೆ ಬಡ್ಸ್ಕೊಳಕ್ ಬಂದ ನೀವ.
ನೋಡಲ್ಲ, ಯಾವ ಸಲಿಗೆ ನೀವು ಮಾತಾಡ್ತಿರ್ಬೇಕು ನೀವ.
ನಾಚಿಕೆ ಮಾನ ಮರ್ಯಾದೆ ಅದ.
ಇಲ್ಲ, ನಿನ್ಗ ಹಬ್ಬ ನಾಚಿಕೆ ಮಾನ ಮರದಿ.
ಹೊಸ ಹಾಕಿರ್ಬೇಕು ಅನ್ನ ನೀಡ್ಸೊಂಬ ಹೋಗ್ ಬಂದಿತ್ತು.
ಏ, ನೀನಂತ್ರ ಪೂರ ಬಿಟ್ಟ ನಿಂತಿ ನೋಡಿ ಅವ. 50 ರೂಪಾಯಿ ಹಾರಿ ಹಾಕ್ತಿರಿ, ಮನೆ ಮಂದಿ ಬಂದು ಕೂತಿತ್ತಿ.
50 ರೂಪಾಯಿ ಯಾಕ?
ಹೌದು, ನಾವ್ ಬಿಟ್ಟ ನಿಂತೀವಿ. ನೀನು
500 ಒಂದೊಂದು ಹಾಕಸಂಬ ಅನ್ನ ಸಾರ ಒಂದಿಟ್ಟು.
ಅದಕ್ಕೇನ್ ಹೇಳ್ತಿ ಬಿಡ ನೀನು, ಅಲ್ಲೇ ಹಾಕ್ಸೊಂಬಂದಿತ್ತು.
ಇಲ್ಲ, ಹಾಕೊಂಬಂದ್ ಹಾಕೊಂಬಂದ್ ಇಡ್ತೀನಿ ತಿನ್ನಾಕತ್ರಿ.
ನಮಗೇನ್ ಕೈಯ ಕಾಲು ಇಲ್ಲ ಹಾಕ್ಸೊಂಬರಕ ಹೋಗ ಪರ್ಸೆಂಟ್ ಹೋಗಕ ನಾಳೆ ಹಾಕ್ಸೋತಿ.
ಬರ್ಲಿ ಗಂಗ.
ಹ್ಞೂ, ನಾವ ಊಟ ಮಾಡಾಕತ್ತೀವಿ.
ಊಟ ಆತ ನಿಂದ?
ಊಟ ಆಗೈತೆ. ಆಗಳ ಅಕ್ಕಿ ಕಾಳು ಬರೋಣ ಊಟ ಮಾಡಿ ಮತ್ತೆ ಉಣ್ಣಾಕ್ರೆ.
ನೀವ್ ಹಬ್ಬ ಉಳ್ದಿದ್ ನೋಡ, ಊಟ ಮಾಡಿ ಆಗಲ್ಲ ನಾವು.
ಏನ್ ಮಾಡ?
ಮತ್ತೆ ಆಗಳ ಉಂಡೇವಲ್ಲ ಈಗ.
ಏನೇನ ತಲೆ ಕೆಟ್ಟದ್ದ ಇನಾಗ ಬಂದು ಅದೊಂದು ಯಾವ್ದ ಬಂದಿತ್ತ ಪರ್ಸೆಂಟ್ ಆಟೆ ಒಯ್ದು
ಆಗಳ ಹಾಕಿ ನಾನೇ ಅನ್ನ ಸಾರು ಹಾಕಿಸ್ಕೊಟ್ಟು ಇನ್ ಕೇಳಲ್ಲಿ.
ಬೇಸ್ಕೊಟ್ಟೆ ಅದ ಅನ್ನ ಸಾರು ಹಾಕೊಟ್ಟಿಲ್ಲ ನಿನಗ?
ಸುಳ್ಳ ಹೇಳ್ತಾಳ ನೋಡು.
ಹಾ, ಇನಾಗ ಒಬ್ಬ ತಲೆ ತಿಂದು ಹೋದ, ನೀವ್ ಹಬ್ಬಕ್ಕೆ ಅಕ್ಕಿನೇ ಬಂದಿ.
ಅಲ್ಲ, ಹೊಳ್ಳೆ ಮಳೆ ಉಣ್ಣಾದಿರಲ್ಲ.
ಹಳೆ ಮೇಲೆ ಎಲ್ಲಿ ಉಣ್ಣೋಣ? ಈಗ ಬಂದಿ ಬರುದ.
ಇಬ್ರು ಅಕ್ಕ ತಮ್ಮ ಇದ್ದಂಗ ಅದಾರ ಇವ್ರು.
ಆಗಳ ಉಂಡಾಳ ಯವ್ವ.
ಹಾ, ಹಳೆ ಉಣ್ಣ ಬಲೆ ಚಲೋ ಇದ್ದಂಗದಿ ನೀನು.
ಕೇಳ ನಮ್ಮ ಅಕ್ಕನ ಕೇಳ, ಏನಕ್ಕ ಉಂಡಾಳ ಇಲ್ಲ ಆಗಳೇ.
ಅಕ್ಕ ತಮ್ಮ ಇದ್ದಂಗ ಅದಾರ ನೋಡು.
ಅದೊಂದ್ ಹೋಗ್ಯಾನ ಪರ್ಸೆಂಟ್ ನನ್ನ ಹಾಟೆ ಏನಾಟಿಗೆ ನೀ ಬಂದಿ ಅವ ಕಣಕದಿ ಹೋಗ್ಯಾವ.